Hi friends, welcome back. Friends, ಇವತ್ತು ನಡೆಯುವಂಥ TET ಪರೀಕ್ಷೆಗೆ ಮನೋವಿಜ್ಞಾನದ ಸ್ವಲ್ಪ ಕೀ ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಳೋಣ. ಅದು ಕೊನೆಯ ಹಂತದ ಅವು ವಿದ್ಯಾಭ್ಯಾಸಕ್ಕಾಗಿ ಬೆಳವಣಿಗೆ ಮತ್ತು ವಿಕಾಸ ಅಧ್ಯಯನದಿಂದ ಬೆಳವಣಿಗೆ ವ್ಯಕ್ತಿಯ ಬಾಹ್ಯ ಅಂಶಗಳಾದ ಆಕಾರ, ತೂಕ, ಎತ್ತರದಲ್ಲಾಗುವ ನೇರವಾಗಿ ವೀಕ್ಷಿಸಬಲ್ಲ ಪರಿಮಾಣಾತ್ಮಕವಾದಂಥ ಬದಲಾವಣೆಗೆ ಬೆಳವಣಿಗೆ ಅಂತಾರೆ. ಬೆಳವಣಿಗೆಯ ಸ್ವಲ್ಪ ಪಾಯಿಂಟ್ಸ್ಗಳು ದೈಹಿಕ ಅಂಶಕ್ಕೆ ಸಂಬಂಧಿಸಿದೆ. ಇದು ಒಂದು ವಯೋಮಾನ ಅಥವಾ ಹಂತ ತಲುಪಿದಾಗ ಬೆಳವಣಿಗೆ ಕೊನೆಗೊಳ್ಳುತ್ತದೆ. ವಿಕಾಸದ ಒಂದು ಭಾಗ ಇದು ಪರಿಮಾಣಾತ್ಮಕವಾದದ್ದು, ಮೇಲ್ನೋಟಕ್ಕೆ ಕಂಡುಹಿಡಿಯಬಹುದು. ನೆಕ್ಸ್ಟ್ ವಿಕಾಸ. ವಿಕಾಸವು ಕ್ರಮಬದ್ಧವಾದ, ಪ್ರಗತಿದಾಯಕವಾದ ಮತ್ತು ಉಳಿಯಬಹುದಾದ ಬದಲಾವಣೆಯಾಗಿದ್ದು ಅದು ಗರ್ಭಾಂಕುರದಿಂದ ಆರಂಭವಾಗಿ ಬದುಕಿನುದ್ದಕ್ಕೂ ಸಾಗುತ್ತದೆ. ಇದು ಸಾಮಾಜಿಕ, ಭೌತಿಕ, ಭಾವನಾತ್ಮಕ ಅಂಶಕ್ಕೆ ಸಂಬಂಧಿಸಿದೆ. ಇದು ಜೀವನ ಪರ್ಯಂತ ಮುಂದುವರಿಯುತ್ತೆ, ಅಂದರೆ ಹುಟ್ಟಿನಿಂದ ಸಾವಿನವರೆಗೆ ಬೆಳವಣಿಗೆಯನ್ನು ಒಳಗೊಂಡಿರುತ್ತದೆ. ಗುಣಾತ್ಮಕವಾದದ್ದು, ಮೇಲ್ನೋಟಕ್ಕೆ ಕಂಡುಹಿಡಿಯಲು ಸಾಧ್ಯವಿಲ್ಲ. ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಅಂಥೇಳಿ ಕೇಳಿರ್ತಾರೆ. ವಿಕಾಸದ ಸಾರ್ವತ್ರಿಕ ತತ್ವಗಳು. ವಿಕಾಸ ಪ್ರಗತಿ ಮತ್ತು ಅಭಿಗತಿ ಎಂಬ ಎರಡು ಪ್ರಕ್ರಿಯೆಯನ್ನು ಒಳಗೊಂಡಿದೆ. ಆನುವಂಶಿಕತೆ ಮತ್ತು ಪರಿಸರ ನಡುವೆ ಅನನ್ಯ ಕ್ರಿಯೆಯ ಫಲಿತವೇ ವಿಕಾಸ. ವಿಕಾಸವು ಒಂದು ಕ್ರಮಬದ್ಧ ವಿನ್ಯಾಸವನ್ನು ಅನುಸರಿಸುತ್ತದೆ. ಇದು ಶಿರಪಾದಾಭಿಮುಖ ಮತ್ತು ಕೇಂದ್ರ ಪರಿಧಿ ಅಭಿಮುಖ ವಿನ್ಯಾಸ, ಇವೆರಡು ಇಂಪಾರ್ಟೆಂಟು. ವಿಕಾಸ ನಿರಂತರವಾದದ್ದು. ವಿಕಾಸ ಒಂದು ಸಂಚಿತವಾದದ್ದು. ವಿಕಾಸ ಒಂದು ವ್ಯಕ್ತಿಗತ ಪ್ರಕ್ರಿಯೆ. ಇದು ಯಾವಾಗಲೂ ಸಾಮಾನ್ಯತೆಯಿಂದ ನಿರ್ದಿಷ್ಟತೆ ಕಡೆಗೆ ಸಾಗುತ್ತದೆ. ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು. ವಿಕಾಸ ಮೇಲೆ ಆನುವಂಶೀಯತೆ ಹೆಚ್ಚು ಪ್ರಭಾವ ಬೀರುತ್ತದೆ ಎಂದು ಸಾಬೀತುಪಡಿಸುವ ಸಮೀಕ್ಷೆಗಳು ಮ್ಯಾಕ್ ಪರ್ಸನ್ ಸಮೀಕ್ಷೆ, ಗೋಡಾರ್ಡ್ ಕಾಲಿಕಾಕ್ ಕುಟುಂಬ ಸಮೀಕ್ಷೆ, ಫ್ರಾನ್ಸಿಸ್ ಗಾಲ್ಟನ್ ಸಮೀಕ್ಷೆ. ವಿಕಾಸದ ಮೇಲೆ ಪರಿಸರವೇ ಹೆಚ್ಚು ಪ್ರಭಾವ ಬೀರುತ್ತದೆ ಎಂದು ಸಾಬೀತುಪಡಿಸುವ ಸಮೀಕ್ಷೆಗಳು ಫ್ರಾನ್ಸ್ ಅವಿರನ್ ಸಮೀಕ್ಷೆ, ಗೋರ್ಡನ್ ಸಮೀಕ್ಷೆ. ನೆಕ್ಸ್ಟು ಮಾನವನ ವಿಕಾಸದ ಹಂತಗಳು. ಡಾಕ್ಟರ್ ಆರ್ನೆಸ್ಟ್ ಜೋನ್ಸ್ ರವರ ಪ್ರಕಾರ ಮಾನವನ ವಿಕಾಸದ ಹಂತಗಳು 4 ಪ್ರಕಾರಗಳು. ಒಂದು ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ ಮತ್ತು ವಯಸ್ಕತನ. ಶೈಶವಾವಸ್ಥೆ 0ರಿಂದ 1 ವರ್ಷ, ಬಾಲ್ಯಾವಸ್ಥೆ 2ರಿಂದ 12 ವರ್ಷ, ತಾರುಣ್ಯಾವಸ್ಥೆ 13ರಿಂದ 19 ವರ್ಷ, ವಯಸ್ಕತನ 19ರಿಂದ ಮರಣದವರೆಗೆ. ನೆಕ್ಸ್ಟು ಹರ್ಲಾಕ್ ಎಲಿಜಬೆತ್ ರವರ ವರ್ಗೀಕರಣ 10 ಟೈಪ್ಸ್ ಇದೆ, ಅಂದ್ರೆ 10 ಹಂತಗಳು. ಪ್ರಸವ ಪೂರ್ವ, ಗರ್ಭಧಾರಣೆಯಿಂದ ಜನನ, ಶೈಶವ ಜನನದ 2 ವಾರ, ಹಸುಳೆತನ 2 ವಾರದಿಂದ 2 ವರ್ಷ, ಪೂರ್ವ ಬಾಲ್ಯ 2 ವರ್ಷದಿಂದ 6 ವರ್ಷ, ಉತ್ತರ ಬಾಲ್ಯ 6ರಿಂದ 12 ವರ್ಷ, ಲೈಂಗಿಕ ಪಕ್ವತೆ 12 ವರ್ಷದಿಂದ 14 ವರ್ಷ, ತಾರುಣ್ಯ 14ರಿಂದ 19 ವರ್ಷ, ವಯಸ್ಕತನ 19ರಿಂದ 40 ವರ್ಷ, ಮಧ್ಯ ವಯಸ್ಸು 40ರಿಂದ 60 ವರ್ಷ, ಲಾಸ್ಟು ವೃದ್ಧಾಪ್ಯ 60ರಿಂದ ಸಾವಿನವರೆಗೆ. ಉತ್ತರ ಬಾಲ್ಯವೆಂದು ಕೂಟಯುಗ ಎಂದೇಳಿ ಕರೆಯುತ್ತಾರೆ. ಭಾಳ ಸರಿ ಕ್ವಶನ್ ಬಂದಿರೋದು, ಕೂಟಯುಗ ಎಂದು ಯಾವ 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 ಹಂತಕ್ಕೆ ಕರೆಯುತ್ತಾರೆ ಅಂದರೆ ಉತ್ತರ ಬಾಲ್ಯಾವಸ್ಥೆಗೆ. ನೆಕ್ಸ್ಟು ತಾರುಣ್ಯಾವಸ್ಥೆಯಲ್ಲಿ ಕಂಡುಬರುವಂಥ ಗುಣಲಕ್ಷಣಗಳು: ವಸಂತಕಾಲ, ಬೆಳವಣಿಗೆಯ ಬುಗ್ಗೆ ಎಂದು ಕರೆಯುತ್ತಾರೆ, ಆಕರ್ಷಣೀಯ ಕಾಲ, ವಿಮರ್ಶಾತ್ಮಕ ಪ್ರಶ್ನಿಸುವ ಕಾಲ, ಆಯ್ಕೆಯ ಕಾಲ, ವ್ಯಕ್ತಿ ಪೂಜೆಯ ಕಾಲ, ಆವೇಶ ಮತ್ತು ಉದ್ವೇಗದ ಕಾಲ, ಗುಂಪುಗಾರಿಕೆಯ ಕಾಲ, ನಾಯಕತ್ವದ ಕಾಲ. ಇದನ್ನು ಭಾಳ ಸರಿ ಕೇಳಿರೋಂಥ ಪ್ರಶ್ನೆ. ಇವೆಲ್ಲ ಯಾವ್ದಾರು ಒಂದು ಕೇಳಿ ಯಾವ ಹಂತದಲ್ಲಿ ಇದನ್ನು ಕರೆಯುತ್ತಾರೆ ಅಂತ ಹೇಳಿ ಕೇಳಿದ್ರು ತರುಣಾವಸ್ಥೆಯಲ್ಲಿ. ನೆಕ್ಸ್ಟು ಜೀನ್ ಪಿಯಾಜೆಯವರ ಭೌತಿಕ ಮತ್ತು ಜ್ಞಾನಾತ್ಮಕ ವಿಕಾಸದ ಹಂತಗಳು: ಸಂವೇದನಾ ಗತಿ ಹಂತ ಹುಟ್ಟಿನಿಂದ 2 ವರ್ಷಗಳವರೆಗೆ, ಕಾರ್ಯಪೂರ್ವ ಹಂತ 2ರಿಂದ 7 ವರ್ಷದವರೆಗೆ, ಮೂರ್ತ ಕಾರ್ಯಗಳ ಹಂತ 7ರಿಂದ 11 ವರ್ಷಗಳವರೆಗೆ, ಔಪಚಾರಿಕ ಕಾರ್ಯಗಳ ಹಂತ 11 ವರ್ಷದಿಂದ ಮೇಲ್ಪಟ್ಟು. ನೆಕ್ಸ್ಟು ಬ್ರೂಣರವರು ಸೂಚಿಸಿದ ಬೌದ್ಧಿಕ ವಿಕಾಸದ ಹಂತಗಳು: ಕ್ರಿಯಾತ್ಮಕ ಪ್ರಾತಿನಿಧ್ಯ ಅಥವಾ ಅಭಿನಯ ಪ್ರಾತಿನಿಧ್ಯ, ಬಿಂಬರೂಪ ಪ್ರಾತಿನಿಧ್ಯ ಅಥವಾ ಕಲ್ಪನೆಯ ಹಂತ ಪ್ರಾತಿನಿಧ್ಯ, ಸಾಂಕೇತಿಕ ಪ್ರಾತಿನಿಧ್ಯ. ನೆಕ್ಸ್ಟು ಜೀನ್ ಪಿಯಾಜೆಯವರ ನೈತಿಕ ವಿಕಾಸದ ಹಂತಗಳು: ನೈತಿಕ ಸದಾಚಾರದ ಹಂತ ಅಥವಾ ಪರಾಧಿಪತ್ಯ ಹಂತ 5ರಿಂದ 10 ವರ್ಷ, ಸ್ವಯಮಾಧಿಪತ್ಯ ನೈತಿಕ ಹಂತ 10 ವರ್ಷದ ಮೇಲ್ಪಟ್ಟು. ನೆಕ್ಸ್ಟು ಕೋಲ್ಬರ್ಗ್ರವರ ನೈತಿಕ ವಿಕಾಸದ ಹಂತಗಳು: ಸಾಂಪ್ರದಾಯಿಕ ಪೂರ್ವ ನೈತಿಕ ಹಂತ, ಸಾಂಪ್ರದಾಯಿಕ ನೈತಿಕ ಹಂತ, ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ. ನೆಕ್ಸ್ಟು ಎರಿಕ್ ಎರಿಕ್ಸನ್ ರವರ ಮನೋಸಾಮಾಜಿಕ ವಿಕಾಸದ ಹಂತಗಳು. ಇದು ಭಾಳ ಸಲ ಕೇಳಿರೋಂಥದ್ದು. ನಂಬಿಕೆ ವರ್ಸಸ್ ಅಪನಂಬಿಕೆ ಹುಟ್ಟಿನಿಂದ 1.5 ವರ್ಷ, ಸ್ವಾಯತ್ತತೆ ಮತ್ತು ನಾಚಿಕೆ ಅಥವಾ ಮತ್ತು ಸಂಶಯ 1.5ರಿಂದ 3 ವರ್ಷ, ಉಪಕ್ರಮಿಸುವಿಕೆ ವರ್ಸಸ್ ಅಪರಾಧ ಮನೋಭಾವ 3ರಿಂದ 6 ವರ್ಷ, ಕಾರ್ಯಶೀಲತೆ ವರ್ಸಸ್ ಕೀಳರಿಮೆ 6ರಿಂದ 12 ವರ್ಷ, ಅನನ್ಯತೆ ವರ್ಸಸ್ ಪಾತ್ರ ನಿರ್ವಹಣೆಯ ಗೊಂದಲ 12ರಿಂದ 20 ವರ್ಷ, ಆತ್ಮೀಯತೆ ವರ್ಸಸ್ ಏಕಾಂಗತೆ 20ರಿಂದ 45 ವರ್ಷ, ಸೃಷ್ಟಿಶೀಲತೆ ವರ್ಸಸ್ ನಿಲುಗಡೆ 45ರಿಂದ 65 ವರ್ಷ, ಸಮಗ್ರತೆ ವರ್ಸಸ್ ಹತಾಶೆ 65 ವರ್ಷದ ಮೇಲ್ಪಟ್ಟು. Thank you friends, all the best.